ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ, ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ. ಅವನವನು ಹೋಗ್ಲತ್ತಾಗ ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದ? ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ, ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ. ಅವನವನು ಹೋಗ್ಲತ್ತಾಗ ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದ? ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ, ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ. ಅವನವನು ಹೋಗ್ಲತ್ತಾಗ ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದ? ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ, ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ. ಅವನವನು ಹೋಗ್ಲತ್ತಾಗ ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದ?
ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ. ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ, ಅವನವನು ಹೋಗ್ಲತ್ತಾಗ. ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದಾಗ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದಾ? ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ. ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ, ಅವನವನು ಹೋಗ್ಲತ್ತಾಗ. ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದಾಗ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದಾ? ಮುಖೇಶ್ ಅಂಬಾನಿ ಅವ್ರ, ನಿಮ್ ಮಗನ್ ಮದ್ವಿ ಮಾಡಾಕ ರೊಕ್ಕ ಕಡಿಮೆ ಬಿದ್ದಿದ್ರೆ ಹೇಳ್ಬೇಕಿಲ್ರಿ? ಅವನವನು ನಾವ್ ಆಯರ್ ಮಾಡ್ತಿದ್ವಿ 11 ರೂಪಾಯಿ, 21 ರೂಪಾಯಿ, 51 ರೂಪಾಯಿ ಅಂತಂದ್. ಅದನ್ ಬಿಟ್ ಬಿಟ್ಟ ನೀವ ಈ ಸಿಮ್ ರೀಚಾರ್ಜ್ ಒಳಗ ಭಿಕ್ಷೆ ಬೇಡ್ದಂಗ್ ಬೇಡಿ ರೊಕ್ಕ ವಸೂಲಿ ಮಾಡಿದ್ರೆ ಹೆಂಗ್ರಿ? ಈಗೂ ಟೈಮ್ ಐತ್ರಿ ನಿಮ್ ಕಡೆ. ಆ ಕ್ರೂಸ್ ಕ್ಯಾನ್ಸಲ್ ಮಾಡ್ರಿ, ಅವನವನು ಹೋಗ್ಲತ್ತಾಗ. ಬರ್ರಿ ಸಿದ್ಧಾರೂಢ ಅಜ್ಜನ್ ಮಠಕ್ಕ, ಫ್ರೀದಾಗ ಮದ್ವಿ ಮಾಡಿಸ್ತೇವೆ ನಾವ್ ಇಲ್ಲಿ. ಏನು ರೊಕ್ಕ ಖರ್ಚಿಲ್ಲ. ಮತ್ ಊಟದನ ಊಟನು ಇರ್ತೈತ್ರಿ ನಮ್ ಸಿದ್ಧಾರೂಢ ಮಠದಾಗ, ಆರಾಮ್ ಬರ್ರಿ ನೀವ. ಆದ್ರ ಈ ತರ ಎಲ್ಲಾ ರೀಚಾರ್ಜ್ ರೊಕ್ಕ ಏರಿಸಿ ಭಿಕ್ಷೆ ಬೇಡಬಾರ್ದಾಗಿತ್ತು. ಸೂಟ್ ಆಗಿಲ್ಲ ನಿಮ್ಗ, ಹೌದಾ?